ಅನಿಸ್ತದೆ ಮಸೀದಿ ಮುಕ್ತ ದರ್ಶನ ಕೊಟ್ಟಿದ್ದಾರೆ. ಹಾಂ, ಹೇಳಿ ನಿಮ್ಮ ಅನ್ನ.
ಇದರಿಂದ ನಮಗೆ ಎಲ್ಲ ಒಂದು ಸಮಾನತೆಯನ್ನು ಹೋಗ್ಲಾಡಿಸ್ಬೇಕು, ಸಮಾನತೆ ಬೇಕು ಅಂತ ಅವರು ಮಸೀದಿಗೆ ನಮ್ಮನ್ನು ಕರ್ಕೊಂಡಿದ್ದಾರೆ ಅಂತ. ನಾವು ಜಾತಿ ಮೇಲು ಕೀಳು ಆ ಥರ ಭಾವನೆ ಇರಬಾರ್ದು, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಅನ್ನೋ ಭಾವನೆ ಮೂಡಬೇಕು ಅಂತ ಈ ಥರ ಮಾಡಿದ್ದಾರೆ.
ಎಲ್ಲರೂ ಒಂದೇ.
ತುಂಬ ಒಳ್ಳೇದಾಯ್ತು.
ಪ್ರಾಯಶಃ ಹಳ್ಳಿಗಳಲ್ಲಿ ಈ ಥರ ಗೊಂದಲ ಇರಲ್ಲ, ನಗರ ಪ್ರದೇಶಗಳಲ್ಲಿ ಮಾತ್ರ ಇರೋದಲ್ಲ.
ಹೌದು, ಇರಲ್ಲ. ನಗರದಲ್ಲೂ ಅಷ್ಟೇ, ಹಳ್ಳಿಯಲ್ಲೂ ಅಷ್ಟೇ ಇದೆ.
ಹಾಂ, ಯಾಕಂದರೆ ಹಳ್ಳಿಗಳಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಭಾವಕ್ಕೆ ಇರ್ತಾರಲ್ಲ.
ನಮಗೆ ಗೊತ್ತಿಲ್ಲ ಈಗ. ನಾವು ಈಗ ಇಲ್ಲ ಇಲ್ಲ, ಅಲ್ಲೂ ಇದೆ, ವೇರಿಯೇಷನ್ ಇದೆ. ಆದರೆ ಎಜುಕೇಟೆಡ್ ಇರ್ತಾರಲ್ಲಣ್ಣ, ಅವರಲ್ಲಿ ಸ್ವಲ್ಪ ನಮ್ಗೆ ಗೊತ್ತಾಗುತ್ತೆ ಈ ಜಾತಿ
ಅಂದರೆ ನಿಮ್ಗೆ ಈಗ ಮಸೀದಿ ಒಳಗೆ ಬಂದಿರೋದು ಗೊಂದಲ ನಿವಾರಣೆ ಆಗಿದೆ.
ಆಗಿದೆ, ಸಮಾನತೆ, ಈಕ್ವಾಲಿಟಿ ಇದೆ ಎಲ್ಲರಲ್ಲೂ.
ಹಾಂ ಸ್ನೇಹಿತರೆ, ಹಾಂ ನೋಡೋಣ, ಮತ್ತೆ ಮಾತಾಡ್ಸೋಣ ನಿಮ್ಮನ್ನ. ನಾನು ಇನ್ನೂ ಒಳಗಡೆ ಹೋಗಬೇಕು ಸ್ವಲ್ಪ, ಈಗ ಇನ್ನೂ ಒಂದು ಸ್ವಲ್ಪ ಒಳಗಡೆ ಹೋಗಿ ಬರ್ತೀನಿ. ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಬರೋರಿಗೆ ಒಂದು ಸ್ನ್ಯಾಕ್ಸ್ನ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಸ್ನ್ಯಾಕ್ಸ್ ಕೊಡೋದ್ರ ಮುಖಾಂತರ, ಅಂದರೆ ತಿಂಡಿ ಕೊಡೋದ್ರ ಮುಖಾಂತರ ಇಲ್ಲಿ ಸ್ವಾಗತ ಕೋರ್ತಾ ಇದ್ದಾರೆ. ಹಾಗೆ ಹೋಗೋಣ ಮಸೀದಿ ಒಳಕ್ಕೆ, ನೋಡೋಣ. ಮುಕ್ತ ಆಹ್ವಾನ. ನೀವು ಸ್ವಾಗತ ಕೋರೋದಾ? ಅಲ್ಲ, ನೀವು ಸ್ವಾಗತ ಕೋರೋದಾ? ಇಲ್ಲಿ ಸಹಾಯಕರ ಮಸೀದಿ ಬಗ್ಗೆ ಮಾಹಿತಿ ಕೊಡೋದಾ? ನೋಡೋಣ, ಮಸೀದಿ ಒಳಗಡೆ ಹೋಗ್ತಾ ಇದ್ದೀನಿ. ಹ್ಞೂ ಇದು ಬಂದು ಒಂದು ಧಾರ್ಮಿಕ ಪವಿತ್ರ ಪ್ರಾರ್ಥನಾ ಸ್ಥಳ. ಇಲ್ಲಿ ಪ್ರಾರ್ಥನೆ ಮುಗಿದ ನಂತರ, ಅಂದರೆ ಪ್ರಾರ್ಥನೆ ಮಾಡೋವಂಥ ಒಂದು ಸ್ಥಳ ಹೇಗಿರುತ್ತೆ ಅಂದರೆ ಭಾಳ ಶುದ್ಧವಾಗಿ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಬೆಡ್ಶೀಟ್ ಎಲ್ಲ ಹಾಕಿ ಇದೇ ರೀತಿ ಪ್ರತಿ ಸಾರಿನೂ ಇದೇ ರೀತಿ ಇರುತ್ತೆ. ಸರ್, ಇದು ಪ್ರತಿದಿನವೂ ಇದೇ ಥರ ಇರುತ್ತಾ ಸ್ವಚ್ಛವಾಗಿ?
ಇದೇ ಸೇಮ್ ಸೇಮ್ ಏನಿದೆ ಸೇಮ್.
ಅಂದರೆ ಐದು ಬಾರಿನೂ ಇದೇ ಥರ ಇರುತ್ತೆ?
ಐದು ಬಾರಿನೂ ಅಲ್ಲಿ ಟೈಮಿಂಗ್ಸ್ ಇದೆ ನೋಡಿ, ನಾವು ಆ ಟೈಮಿಂಗ್ ಪ್ರಕಾರ ನಾವು ನಮಾಜ್ ಮಾಡ್ತೀವಿ.
ಐದು ಬಾರಿನೂ ಹಂಗೆ ಇರುತ್ತೆ.
ಅಲ್ಲ, ನೀವು ಐದು ಬಾರಿ ನಮಾಜ್ ಮಾಡ್ತೀರಲ್ವಾ, ಅದು ನನಗೆ ಇನ್ನೊಂದು ಗೊಂದಲ ಇದೆ.
ಬನ್ನಿ ಮುಂದೆ ಮುಂದೆ ಬನ್ನಿ.
ನೀವು ಪಶ್ಚಿಮಾಭಿಮುಖವಾಗಿ ಏನಕ್ಕೆ ಮಾಡ್ತೀರಾ ನಮಾಜ್?
ಏ ಹೇಳಿ ಸರ್, ಏನು?
ಹೌದು ಹೌದು, ಬನ್ನಿ ಬನ್ನಿ, ಎಲ್ಲ
ಬನ್ನಿ, ನಾವು ಹೇಳ್ತೀವಿ.
ಇರಿ ಇರಿ ಇರಿ, ಅಲ್ಲ ಮಾಡಿ, ನಮಗೂ ಮಾಹಿತಿ ಬೇಕಲ್ವಾ.
ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಞೂ ಹೌದು, ಕೇಳ್ಬೋದು ಏನಿದ್ರೆ ಅದು.
ಸಾಮಾನ್
ಯಾಕಂದರೆ ನಮ್ಮ ದೇವರಿದಾನಲ್ಲ ಅಲ್ಲ.
ಇರಿ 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 ಸ್ನೇಹಿತರೆ ನೋಡಿ, ಇವರು ಯಾವಾಗಲೂ ಅಷ್ಟೇ, ಅಂದರೆ ಏನು ಮುಸ್ಲಿಂ ಸಂಪ್ರದಾಯ ಇದೆ, ಇದು ಬಂದು ಪಶ್ಚಿಮಾಭಿಮುಖವಾಗಿ ಇವರು ಪ್ರಾರ್ಥನೆ ಸಲ್ಲಿಸೋದು. ಹಾಗಾಗಿ ಇವರು ಈಗ ಯಾಕೆ ಪಶ್ಚಿಮಾಭಿಮುಖವಾಗಿ ಇವರು ಪ್ರಾರ್ಥನೆ ಸಲ್ಲಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ನಮಗೆ ಮಾಹಿತಿ ಕೊಡ್ತಾರೆ ಸಂಪೂರ್ಣವಾಗಿ.